Shiggavi ಅತಿಯಾಗಿ ಸುರಿಯುತ್ತಿರುವ ಮಳೆಯಿಂದ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದ ಸವಣೂರು ತಾಲೂಕಿನ ಮಾದಾಪುರ ಗ್ರಾಮದಲ್ಲಿ ಮನೆಗೋಡೆ ಕುಸಿದು ಇಬ್ಬರು ಮಕ್ಕಳು ಸೇರಿ ಮೂವರು ಸಾವನ್ನಪ್ಪಿರುವುದರಿಂದ ಮನೆಗೆ ತೆರಳಿ ಮೃತರ ಕುಟುಂಬಸ್ಥರಿಗೆ ಸಾಂತ್ವನ ತಿಳಿಸಲಾಯಿತು. ಮೃತರ ಕುಟುಂಬಕ್ಕೆ ವೈಯಕ್ತಿಕವಾಗಿ ಶ್ರೀ ಸಂಜೀವ್ ಕುಮಾರ್ ನೀರಲಗಿ ಅವರು ಹಾಗೂ ಶ್ರೀ ಸೋಮಣ್ಣ ಬೇವಿನಮರದವರು ಸಹಾಯಧನವನ್ನು ನೀಡಿದರು. ಕಷ್ಟದಲ್ಲಿರುವವರಿಗೆ ನಮ್ಮ ಸರ್ಕಾರ ಸ್ಪಂದಿಸುತ್ತದೆ ಮತ್ತು ರಾಜ್ಯಾದ್ಯಂತ ತುಂಬ ಮಳೆಯಾಗುತ್ತಿದ್ದು ಸರ್ಕಾರ ಮುಂಜಾಗ್ರತವಾಗಿ ಏನು ಕೆಲಸ ಮಾಡಬೇಕು ಮಾಡಿದ್ದೆ, ಹಾಗಾಗಿ ಯಾವತ್ತೂ ನಮ್ಮ ಬಡವರು ಪರವಾಗಿದ್ದೇವೆ ಎಂದು ತಿಳಿಸಿದರು. News 43 India, Shiggavi.
ದೊಡ್ಡ ಅನಾಹುತ ಇದು. ದೊಡ್ಡ.
ಎಲ್ಲಿ ಹೊರಗೆ ಹೋದ್ರಲ್ರಿ ಜನ ಇಲ್ರಿ, ಪಾಪ ಮನಿ ಅಂತ ತಾವು ಮತ್ತೆ ಇರೋದು 2 ಎಕರೆ ಹೊಲ ರೀ. ಅದು ದುಡ್ಕೊಂತ ಮತ್ತೆ ಹೊರೆ ಮಾಡ್ಕೊಂತ ಮಾಡ್ಕೊಂತಾರೆ. ಹೊಲ ಭಾಳ ಇಲ್ರಿ, ಸಣ್ಣ ಮನಿ ಮಾಡ್ಕೊಂಡು.
ಸ್ವಲ್ಪ ಏನು ಪ್ರೊಸೀಜರ್ ಐತೆಲ್ಲ ಮಾಡಿರಿ ಅಂತ ಹೇಳಿದ್ರು ನಾವು ಸರ್. ಒಂದು ಇನ್ನೊಂದು ಗುರುವಾರ ಶುಕ್ರವಾರದಂಗೆ ಒಂದು ಸ್ವಲ್ಪ ವಿಚಾರ ಮಾಡಿ ನಿಮ್ಗೆ ಹೇಳ್ತೇವೆ ರೀ. ಇದು ತಹಸೀಲ್ದಾರ್ ಆಫೀಸಿಗೆ.
ಏ ನೀವು ಯಾವಾಗ ಬೇಕಾವಾಗ ಕರ್ರಿ, ಏನು ಚಿಂತೆ ಮಾಡಬೇಡ್ರಿ. ನಿಮ್ಮ ಜೊತೆಗೆ ಏನು 30 ವರ್ಷದಿಂದ ಅದು ಇದೆ ಅಲ್ರಿ ಹೋರಾಟನೇ ಇದೆ. ಈ ಊರಾಗಿನ ದೊಡ್ಡ ಹೋರಾಟ ಸಂಜೀವಣ್ಣ. ಹಾಂ.
ಈ ಮನಿದು ಒಂದು ಇದು ಮಾಡ್ಕೊಡ್ಬೇಕು.
ಹ್ಞೂ.
ಅಲ್ಲ, ಮನಿದು ಒಂದು.
ಇಲ್ರಿ ಸರ್, ಹೇಳ್ಯಾರ ಹೇಳ್ಯಾರ ಹಾಕ್ಯಾರ ಸರ್.
ಇಲ್ಲಿ ಎಲ್ಲ ಪೂರ್ತಿ ಸರ್ವೆ ಮಾಡಕ್ಕೆ ಹೋಗ್ಯಾರ ಈ ಟೈಪ್.
NDRF 95,000 ಇದು ಮಾಡ್ಯಾರ ಸರ್.
ಹೌದ್ರಿ, ಒಂದು ನಮ್ಮ ಯಾವ ವರ್ಕ್ ಆಗೈತಿ ಅವ್ರು ಕೊಟ್ಟ.